ವೆಸ್ಟೀಜ್ ನನ್ನ ಹೆಸರು ಬಂದ್ಬಿಟ್ಟು ಚಮನ್ ಅಂತ. ನಾವು ಇಲ್ಲಿ ವೆಸ್ಟೀಜಿನ ಅಗ್ರಿ ಪ್ರಾಡಕ್ಟನ್ನ ಯೂಸ್ ಮಾಡಿಸಿದ್ವಿ ರೈತರಿಗೊಬ್ಬರಿಗೆ. ಇಲ್ಲಿ ಯಾವ ಥರ ರಿಸಲ್ಟ್ ಬಂದಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ನಿಮ್ಮ ಹೆಸರು?
ನಮ್ಮ ಹೆಸರು ಚನ್ನಪ್ಪ ಅಪ್ಪಾಜಿ ಅಂತೇಳಿ.
ಹಾಂ.
ನಮ್ಮ ಚಮ್ಮನವರು ಭೇಟಿಯಾದಾಗ ನಮ್ಗೆ ಹೊಲಕ್ಕೆ ಕರ್ಕೊಂಬಂದ್ವಿ ರೀ. ಹೊಲಕ್ಕೆ ಕರ್ಕೊಂಬಂದು ಈ ಥರ ಅವರು ಎಣ್ಣೆ ಎಲ್ಲ ಅದನ್ನೆಲ್ಲ ಸ್ವಲ್ಪ ಪೌಡ್ರ್ ಅದನ್ನೆಲ್ಲ ಕೊಡ್ತಾನೆ, ಅದನ್ನೆಲ್ಲ ಹೊಡಿ ಅಂತ ಹೇಳಿದ್ರು.
ಹ್ಞೂ.
ಅದ್ರ ಪ್ರಕಾರವಾಗಿ ಅವ್ರು ಕರ್ಕೊಂಬಂದು ತೋರಿಸಿದ್ವಿ. ಅವ್ರು ಇದಿದೆಲ್ಲ ಅದನ್ನು ತಂದು ಕೊಡ್ತಾನಪ್ಪ ಹೊಡಿಪ್ಪ ಅಂದ್ರಿ.
ಹ್ಞೂ.
ಆ ಪ್ರಕಾರ ನಾವೆಲ್ಲ ಹೊಡೆದಿದ್ದೇವೆ ರೀ. ಅದು ಆ ಥರ ಎಲ್ಲ ಎಣ್ಣೆ ಅದನ್ನೆಲ್ಲ ಕೊಟ್ಟಿಂದ ಹೊಡೆದಿಂದ ಈ ಥರ ಗಿಡ ನಮ್ಗೆ ಚೆನ್ನಾಗಿ ಬಂದಿದ್ದಾವೆ ರೀ.
ಅಂದರೆ ಚೆನ್ನಾಗಿ ರಿಸಲ್ಟ್ ಎಲ್ಲ ಬಂದಿದೆ.
ಹೌದು ರೀ. ಹಾಂ, ಚೆನ್ನಾಗಿ ಗಿಡ ಬಂದೈತೆ.
ಏನೇನು ಚೇಂಜಸ್ ಆಗೈತೆ ರೀ?
ಹ್ಞೂ ರೀ.
ಹಾಂ ರೀ.
ಇದ್ರಾಗ ಮೂಪು ಕಾಯಿ, ಇದು ಕಾಯಿ ಸ್ವಲ್ಪ ಸೈನಿಂಗ್ ಬರ್ತದೆ.
ಹಾಂ. ಅದೆಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಎಲ್ಲ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಬಂದೈತೆ ರೀ.
ಹ್ಞೂ.
ಯಾವ ಕಂಪ್ನಿ ಪ್ರಾಡಕ್ಟ್ ರೀ ಅವು?
ಇದು ವೆಸ್ಟೇಜ್ ಕಂಪ್ನಿ ರೀ.
ವೆಸ್ಟೀಜ್.
ಹ್ಞೂ, ವೆಸ್ಟೇಜ್.
ಹಾಂ, Vestige company.
Vestige company product.
ಹ್ಞೂ.
ನೀವು ಒಂದು ಸ್ವಲ್ಪ ಗಿಡ ತೋರಿಸ್ತೀರಾ, ನಿಮ್ಮ ಕಾಯಿ ಸೆಟ್ಟಿಂಗ್ ಹೆಂಗೈತಿ ಅಂತೇಳಿ?
ನೋಡಿ ನೋಡಿ, ಈ ಥರ ರೈತರು ತುಂಬ ಖುಷಿಯಲ್ಲಿದ್ದಾರೆ.
ಹ್ಞೂ.
ಈಗೀಗ ಆಲ್ರೆಡಿ ಕಾಯಿ ಹರಿದಿರ ನೀವು? ಬಾ.
ಹಾಂ, ಕಾಯಿ ಹರ್ದಾವೆ ರೀ. ಇದು ಮೂರನೇ ಬಿಡ್ರಿ ಈಗ.
ಮೂರನೇ ಬೀಡು.
ಮೂರನೇ ಬೀಳೋದು ನೋಡ್ರಿ ಕಾಯಿ ಇದು.
ಹ್ಞೂ, ಮೂರನೇ ಬಿಡ್ರಿ.
ಎಷ್ಟು
ಹಾಂ, ಸರಿ ಸರಿ.
ಹ್ಞೂ ರೀ.
ಚೆನ್ನಾಗಿದೆ ಕಾಯಿ.
ಈಗ ನೀವು ಎರಡನೇ ಬೀಡು ಕಾಯಿ ಹರಿಯೋಕ್ಕಿಂತ ಮೊದಲು ಸ್ಪ್ರೇ ಮಾಡಿದ್ರಿ.
ಹ್ಞೂ ರೀ.
ಈಗ ಎಷ್ಟು ಬಂತು ರೀ ಅದು ಇಳುವರಿ ನಿಮ್ಗೆ?
ಅದೇ ಎರಡನೇ ಬಿಡ್ ಅಷ್ಟೊಂದು ಬಂದಿಲ್ಲ ರೀ, ಒಂದು 6 ಕ್ವಿಂಟಲ್ ಬಂದೈತೆ ರೀ.
ಹ್ಞೂ.
ಈ ಸಲ ಜಾಸ್ತಿ ಬರ್ತೈತೆ ರೀ. ಈ ಸಲ ಒಂದು 15 ಕ್ವಿಂಟಲ್ ಮಟ್ಟ ಬರ್ಬೋದು ರೀ.
ಈ ಸಲ ಜಾಸ್ತಿ 15 ಕ್ವಿಂಟಲ್
ಹ್ಞೂ.
ಹ್ಞೂ.
ಆಲ್ಮೋಸ್ಟ್ ಡಬಲ್ಕಿಂತ ಜಾಸ್ತಿ ಬರುತ್ತೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ, ಜಾಸ್ತಿ ಬರುತ್ತೆ.
ಹಾಂ, ಸರಿ ಸರಿ. ನಿಮಗೆಲ್ಲ ಪ್ರತಿಯೊಂದು ಗಿಡ ಹಿಂಗೆ ಅದಾವೆ ರೀ ಕಾಯಿ ಸೆಟ್ಟಿಂಗ್?
ಹ್ಞೂ, ಎಲ್ಲ ಹಿಂಗೆ ಅದಾವೆ ರೀ.
ತೋರಿಸ್ತೀರಾ ಇನ್ನೊಂದು ಎರಡು ಸೆಟ್, ಇನ್ನೊಂದು ಎರಡು ಕಡೆ?
ಹ್ಞೂ ಹ್ಞೂ ರೀ. ಈ ಕಡೆ ಬರ್ರಿ, ಇಲ್ಲಿ ಬರ್ರಿ.
ಹ್ಞೂ, ಓಕೆ ರೀ.
ಹ್ಞೂ
ಈ ಪ್ರಾಡಕ್ಟ್ ಉಪಯೋಗ ಮಾಡೋದು ಖುಷಿ ಇದ್ದೀರಿ?
ಹ್ಞೂ ರೀ. ಹ್ಞೂ ರೀ, ಭಾಳ ಚೆನ್ನಾಗಿ ನಮ್ಗೆ ಖುಷಿ ಬಂದೈತೆ ರೀ. ಇನ್ನೂ ನಾವು ಇದನ್ನ ತಂದು ನಾವೆಲ್ಲ ಅನುಕೂಲ ಎಲ್ಲ ಹೊಲಕ್ಕೂ ಇದೇ ಥರ ನಾವು ಹೊಡಿಬೇಕಂತ ನಮ್ಗೆ ಅನುಭವ ಜಾಸ್ತಿ ಆಗಿದೆ ರೀ ಈಗ.
ಸರಿ ಸರಿ ರೀ.
ಹ್ಞೂ ರೀ.
ಇದೇ ಥರ ಎಲ್ಲ ರೈತರು ಉಪಯೋಗ ಮಾಡಿರಿ, ಒಳ್ಳೆಯ ರಿಸಲ್ಟನ್ನು ತೆಗೀರಿ.
ಹ್ಞೂ ರೀ. ಉಪಯೋಗ ಮತ್ತೆ ರೀ, ಮತ್ತೊಂದು ಜಾಸ್ತಿ ಹೊಲಕ್ಕೆ ಇದನ್ನ ಇದೇ ಎಣ್ಣೆನ ನಾವು ಸ್ವಲ್ಪ ಸ್ಪ್ರೇ ಮಾಡ್ಬೇಕಂತ ಮತ್ತು ನಮ್ಗೆ ಖುಷಿ ಬಂದೈತೆ ರೀ ಈಗ.
ಎಸ್ ಎಸ್, ಖುಷಿ ವಿಚಾರ ರೀ, ಖುಷಿ ವಿಚಾರ.
ನಿಮ್ಗೆ ಬಾಜು ಹೊಲಕ್ಕೆ ಏನು ವ್ಯತ್ಯಾಸ ಐತ್ರಿ?
ಹ್ಞೂ ರೀ. ಅದು ಭಾಳ ವ್ಯತ್ಯಾಸ ಐತೆ ರೀ. ಅದಕ್ಕೆ ಇದಕ್ಕಂದ್ರೆ ಅವರು ನಮ್ದು ಇದು ಹೊಡೆದಿಲ್ಲ ರೀ ಅವರು. ಆ ಗಿಡ ಕಮ್ಮಿ ಹೈಟ್ ಅದಾವೆ ರೀ.
ಹ್ಞೂ ಹ್ಞೂ
ನಮ್ಮ ಹೈಟು ಜಾಸ್ತಿ ಅದಾವೆ ರೀ, ಕಾಯಿ ಜಾಸ್ತಿ ಬಂದೈತೆ ರೀ.
ಹ್ಞೂ. ಈಗ ಆ್ಯಕ್ಚುಲಿ ಈ ಸಾಲ್ನಾಗ ಅಡ್ಡಾಡಕ್ಕೆ ಬರಂಗಿಲ್ಲ ರೀ, ಹಂಗೆ ಅದಾವೆ ಸಾಲು ಈಗ ಆಲ್ರೆಡಿ ಸಾಲಿಗೆ ಸಾಲು ಕೂಡ್ಯಾವು.
ಹ್ಞೂ.
ನೋಡಿ, ಮಾಸನಕಟ್ಟಿ ಅನ್ನೋ ಗ್ರಾಮದಲ್ಲಿ ಇಷ್ಟೆಲ್ಲ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಹೌದಾ? ಓಕೆ,
ನೀವು ಕೂಡ ಬಳಸಿ
ಒಳ್ಳೆಯ ರಿಸಲ್ಟ್ ತೊಗೊಳ್ರಿ.
ಒಳ್ಳೆ ರಿಸಲ್ಟನ್ನು ತೆಗೆದುಕೊಳ್ಳಿ. Thank you, wish you well.